Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವಿದ್. ಸ್ಮಾರ್ಟ್ ಸಿಟಿ ದಾವಣಗೆರೆ. ಈ ಸ್ಮಾರ್ಟ್ ಸಿಟಿ ಅಂತ ಅಂದರೆ ಒಂದು ಸುಂದರವಾದ ನಗರ. ಈ ಸುಂದರವಾದ ನಗರದಲ್ಲಿ ಈ ಒಂದು ದಕ್ಷಿಣ ಭಾಗ, ಈ ನಮ್ಮ ದಕ್ಷಿಣ ಭಾಗದಲ್ಲಿ ಎಲ್ಲಿ ನೋಡಿದರೂ ಕಸ, ಎಲ್ಲಿ ನೋಡಿದರೂ ಗಲೀಜು. ಏನು ಮಹಾನಗರ ಪಾಲಿಕೆಯವರು ಅಲ್ಲಿ ಬರ್ತಾ ಇದ್ದಾರೋ ಇಲ್ವೋ, ಗಾಡಿಗಳು ಗಾಡಿಗಳು ಬರ್ತಾ ಇದ್ದಾವೋ ಇಲ್ವೋ, ಅದು ಏನು ಗೊತ್ತಾಗ್ತಾ ಇಲ್ಲ. ನಾವು ನಿಮಗೆ ಒಂದು ವಿಶೇಷ ವರದಿ ತೋರಿಸ್ತೀವಿ ಆ ದಕ್ಷಿಣ ಭಾಗದ್ದು, ವೀಕ್ಷಿಸಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂತಂದರೆ, ನಮ್ಮ ದಕ್ಷಿಣ ಭಾಗದಲ್ಲಿ ಎಲ್ಲಿ ನೋಡಿದ್ರು ಬರೇ ಕಸ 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 ಗಲೀಜು. ಅಲ್ಲಿ ಏನಾಗ್ತಾ ಇದೆ? ಮಹಾನಗರ ಪಾಲಿಕೆಯವರಿಗೆ ಎಲ್ಲರೂ ದೂರ್ತಾ ಇದ್ದಾರೆ, ಅವರು ಅದು ಮಾಡ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ ಅಂತ. ಇಲ್ಲಿ ಇಲ್ಲಿ ಏನು ಜನಗಳಿಗೆ ಬುದ್ಧಿ ಐತೋ ಇಲ್ಲೋ, ಕೆಲವೊಬ್ಬರಿಗೆ, ಎಲ್ಲರೂ ಹೇಳ್ತಾ ಇಲ್ಲ ನಾವು, ಕೆಲವೊಬ್ಬರು ಜನ ಇಲ್ಲಿ ಹೆಂಗೆ ಕಸ ಹಾಕ್ತಾ ಇದ್ದಾರಂತ ಅಂದರೆ ಅವರಿಗೆ ಸ್ವಲ್ಪನಾದರೂ ನಾಚಿಕೆ, ಮಾನ, ಮರ್ಯಾದೆ, ಮಾನವೀಯತೆ ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ನಾವು ನಿಮಗೆ ಯಾಕೆ ಹಿಂಗೆ ಹೇಳ್ತಾ ಇದ್ದೀವಿ ಅಂತ ಅಂದರೆ, ನೋಡ್ರಿ, ಅಲ್ಲ ಈ ಯಾರ್ದೋ ಮನೆ ಮುಂದೆ ತಗೊಂಡ್ಬಂದು ಕಸ ಹಿಂಗೆ ಬಿಸಾಕಿ ಹೋಗ್ಬಿಡ್ತಾರೆ. ಕಸ ಬಿದ್ದಾಗ ಅಲ್ಲಿ ನಾಯಿಗಳು, ಹಂದಿಗಳು ಎಲ್ಲವೂ ಅಲ್ಲಿ ಬಂದು ಗುಂಪಾಗಿ ಸೇರ್ತವೆ. ಅಲ್ಲ, ಈ ನೀವು ಕಸ ತಂದು ಇಲ್ಲಿ ಹಾಕ್ತಾ ಇದ್ದೀರಲ್ಲ, ನಿಮಗೆ ಸ್ವಲ್ಪನಾದರೂ ದೇವ್ರ ಬುದ್ಧಿ ಕೊಟ್ಟಿದ್ದಾನ? ಅರ್ಥ ಮಾಡ್ಕೊಳ್ಳಿ. ನಿಮ್ಮದೇ ಮನೆಯ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ತಂದೆ ತಾಯಿ, ಹಿರಿಯರು, ವಯಸ್ಸಾದರು ಇಲ್ಲಿ ಮನೆ ಹತ್ರ ಇರ್ತವೆ. ಈ ಮಳೆಗಾಲದಲ್ಲಿ, ಬಿಸಿಲುಗಾಲ ಅಲ್ಲ ಇದು, ಮಳೆಗಾಲದಲ್ಲಿ ಈ ಥರ ಹಿಂಗೆ ಕಸ ಹಾಕಿ ಹೋದರೆ ಈ ಗಲೀಜಿಗೆ ಅವರು ಕಾಯಿಲೆ ಬೀಳ್ತಾರೋ ಇಲ್ವೋ? ಮಲೇರಿಯಾ ಬರುತ್ತೆ, ಡೆಂಗು ಜ್ವರ ಬರುತ್ತೆ, ಕಾಲ್ರಾ ಬರುತ್ತೆ. ಈಗ ಒಂದು ಹೊಸ್ ಈಗ ಒಂದು ಒಂದು ದೊಡ್ಡದು ಎಂಟ್ರಿ ಆಗಿದೆ, ಮಹಾಮಾರಿ ಕೊರೋನಾ ಬರ್ತಾ ಇದೆ, ಮುಂಜಾಗೃತೆ ವಹಿಸಿ ಅಂತ ಸರ್ಕಾರ ಗೈಡ್ಲೈನು ಸಹ ಕೊಡ್ತಾ ಇದೆ. ಇಂಥ ಸಮಯದಲ್ಲಿ ಮನೆಯ ಅಕ್ಕಪಕ್ಕ ಸ್ವಚ್ಛತೆಯನ್ನು ಕಾಪಾಡಿ. ಅಲ್ಲ, ಈ ಇಂಥ ಪರಿಸರ ನೀವು ಹಾಳು ಮಾಡ್ತಾ ಇದ್ದೀರಲ್ಲ, ನಿಮಗೆ ಏನು ಅನ್ಬೇಕು?
ಮಹಾನಗರ ಪಾಲಿಕೆಯ ಆಟೋಗಳು ಏನಾದರೂ ನಿಮ್ಮ ಮನೆ ಹತ್ರ ಬರ್ತಾ ಇದ್ದೋ ಇಲ್ವೋ, ಅವರೇನು ಬೇಗ ಬಂದು ಹೋಗ್ತಾ ಇದ್ದಾರೋ, ಅಕ್ ಅಕಸ್ಮಾತ್ ಏನೋ ಅವ್ರು ತಡವಾಗಿ ಬರ್ತಾ ಇದ್ದಾರೋ, ಇಲ್ಲ ಬರ್ತಾನೇ ಇಲ್ವೋ, ಅದಕ್ಕೇನಾದರೂ ಅಂತ ಕಂಪ್ಲೇಂಟ್ ಇದ್ದರೆ ನೀವು ದೂರು ಕೊಡಿ. ಬೇರೆಯವ್ರ ಮನೆ ಹತ್ರ ತಗೊಂಡು ಬಂದು ಹಿಂಗೆ ಕಸ ಹಾಕಿ ಹೋಗ್ಬಿಟ್ರೆ, ಮುಖ್ಯ ರಸ್ತೆ ಅಹಮದ್ನಗರ್ ಭಾಷಾನಗರ ಮುಖ್ಯ ರಸ್ತೆ ಕಸ ಹಾಕಿದ್ದಾರೆ. ಒಳಗಡೆ ಒಂಬತ್ತನೇ ವಾರ್ಡು ಭಾಷಾನಗರ, ಅಲ್ಲಿ ನೋಡ್ರಿ ಇಷ್ಟು ಮನೆಗಳು ಇದ್ದಾವೆ, ಎಷ್ಟು ಚೆನ್ನಾಗಿ ಇವ್ರು ಬಂದು ಗಾಡಿಯಾಗ ಕಸ ಹಾಕಿ ಹೋಗ್ತಾ ಇದ್ದಾರೆ. ಅಲ್ಲ, ಇವರಿಗೆ ಮಾನವೀಯತೆ ಇಲ್ವಾ? ನಾಚಿಕೆ ಆಗ್ಬೇಕು ನಿಮಗೆ ಹಿಂಗೆ ಕಸ ಹಾಕಿ ಹೋಗೋರಿಗೆ. ನಾವು ಬೇಜಾರಾಗಿ ಹೇಳ್ತಾ ಇದ್ದೀವಿ, ಈ ಮಕ್ಕಳು ನಾಯಿ ಕಚ್ತಾ ಇದ್ದಾವೆ ಅಲ್ಲಿ, ಮಕ್ಕಳಿಗೆ ನಾಯಿ ಕಚ್ತಾ ಇದ್ದಾವೆ, ಹಿರಿಯರು ಕಾಯಿಲೆ ಬೀಳ್ತಾ ಇದ್ದಾರೆ. ಆಸ್ಪತ್ರೆಗೆ ಸೇರಿ ಭಾಳಷ್ಟು ಜನ ಇನ್ನೂ ಮನೆಗೆ ಬಂದಿಲ್ಲ. ನೀವು ತಗೊಂಡು ಬಂದು ಹಿಂಗೆ ಬಿಸಾಕಿ ಹೋಗ್ಬಿಟ್ರೆ ನಿಮ್ಮ ಕೆಲಸ ಮುಗ್ದೋಗ್ಬಿಡ್ತು. ನೀವು ಹೋಗಿ ಕಸ ಬಿಸಾಕಿ ಹೋಗಿ ಮನೆಗೆ ಹೋಗಿ ಕೈ ತೊಳ್ಕೊಂಡು ಬಿಟ್ರೆ ಒಂದು ದೊಡ್ಡ ಸಾಧನೆ ಮಾಡ್ದಂಗೆ ನೀವು. ಅಲ್ಲ ರೀ, ಮನೆ ಮುಂದೆ ಗಾಡಿ ಬರುತ್ತೆ, ಆ ಗಾಡಿಯಲ್ಲಿ ಕಸ ಹಾಕಿ ಪರಿಸರ ಹಾಳಾಗಿ ಹೋಗ್ತಾ ಇದೆ. ನಮ್ಮ ಈ ದಾವಣಗೆರೆಯ ದಕ್ಷಿಣ ಭಾಗದ ಸುಂದರತೆಯೂ ಹಾಳಾಗಿ ಹೋಗ್ತಾ ಇದೆ. ಈ ಮಹಾನಗರ ಪಾಲಿಕೆ ಏನಾದರೂ ತಪ್ಪು ಮಾಡಿದರೆ, ಅವ್ರು ಏನಾದರೂ ಅಲ್ಲಿ ಕೆಲಸ ಮಾಡ್ತಾಯಿಲ್ಲ ಅಂದರೆ ಅವರಿಗೆ ಹೇಳೋದಿದೆ, ಅದು ಹೇಳೋಣ. ಅಂಥವು ಅವ್ರ ದೂರುಗಳು ಏನಿದ್ದಾವೆ ಅವರಿಗೂ ಸಹ ನಾವು ಹೇಳ್ತೀವಿ. ಜನರ ಬೇಜವಾಬ್ದಾರಿಯಿಂದ ಏನು ಇಲ್ಲಿ ಗಲೀಜಾಗ್ತಾ ಇದೆ, ಈ ನಾಯಿ ಹಂದಿಗಳು ಜಾಸ್ತಿಯಾಗಿ ಸಣ್ಣ ಸಣ್ಣ ಮಕ್ಕಳಿಗೆ ಕಚ್ತಾ ಇದ್ದಾವೆ, ಹಿರಿಯರು ಮಕ್ಕಳು ಕಾಯಿಲೆ ಬೀಳ್ತಾ ಇದ್ದಾರೆ. ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ಳಿ. ಸುಮ್ಮನೆ ಕಸ ಬಿಸಾಗಿ ಹೋಗಿ ದೊಡ್ಡ ಸಾಧನೆ ಮಾಡ್ದಂಗಲ್ಲ, ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ ಈಗ ಇದು ದಾವಣಗೆರೆಯ ಉತ್ತರ ಭಾಗದಲ್ಲಿರುವಂತಹ ಇಪ್ಪತ್ತೆಂಟನೇ ವಾರ್ಡ್. ಈ ಮಹಾನಗರ ಪಾಲಿಕೆಯವರು ಇಲ್ಲಿ ಇದ್ದಿದ್ದು, ಈಗ ಮಾಜಿ ಆಗಿದ್ದಾರೆ. ಜೆ ಎನ್ ಶ್ರೀನಿವಾಸ್, ಇಪ್ಪತ್ತೆಂಟನೇ ವಾರ್ಡ್, ಭಗತ್ ಸಿಂಗ್ ನಗರ. ಇಲ್ಲಿ ಮಳೆ ಬಂತಂದರೆ ಈ ಮನೆಗಳಲ್ಲಿ ಮಳೆ ತುಂಬೆಲ್ಲ ಬರೀ ನೀರು. ಯಾವ ನೀರು? ಟಾಯ್ಲೆಟಿಂದು, ಬಾತ್ರೂಮಿಂದು ಎಲ್ಲ ಹೊರಗೆ ಬಂದು ಒಳಗೆ ಬಂದಿರ್ತೈತೆ ಅದು. ರಾತ್ರಿ ಎಲ್ಲ ಕುತ್ಕೋಬೇಕು. ಯಾರು? ಮಕ್ಕಳು, ಹಿರಿಯರು ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕು. ಇದು ಯಾರ ಬೇಜವಾಬ್ದಾರಿ? ನೀ ಅನ್ಕೋಬೋದು ಇದು ಮಹಾನಗರ ಪಾಲಿಕೆಯ ಬೇಜವಾಬ್ದಾರಿ, ಮಹಾನಗರ ಪಾಲಿಕೆ ಸದಸ್ಯರು ಕೆಲಸ ಮಾಡ್ತಾ ಇಲ್ಲ, ಅವ್ರದ್ದೇ ಬೇಜವಾಬ್ದಾರಿ ಅಂತ ಏನಾದರೂ ನೀವು ಅಂದ್ಕೊಂಡ್ರೆ ಅದು ಸದ್ಯಕ್ಕೆ ಮಟ್ಟಿಗೆ ತಪ್ಪದು. ಇದ್ರದ್ದು ನಿಜ ನಾವು ನಿಮಗೆ ಸತ್ಯ ಹೇಳ್ತೀವಿ, ಅಲ್ಲಿ ಏನು ನಡೀತಾ ಇದೆ ಅಂತ. ಈ ಭಗತ್ ಸಿಂಗ್ ನಗರದಲ್ಲಿ ಒಂದು ರಾಜಕಾಲುವೆ ಇದೆ.
ಕಾನೂನಿನ ರೀತಿಯಲ್ಲಿ ಆ ರಾಜಕಾಲುವೆಗೆ ಇಪ್ಪತ್ತು ಅಡಿ ಬಫರ್ ಝೋನ್ ಬರುತ್ತೆ, ಅದನ್ನು ಬಿಟ್ಟು ಮನೆಗಳನ್ನು ಕಟ್ಕೋಬೇಕು. ಅದು ಆಯಿತು, ಈಗ ಅವರು ಕಟ್ಕೊಂಡಿದ್ದಾರೆ. ಆ ಮನೆ ಏನು ಕಟ್ಕೊಂಡಿದ್ದಾರಲ್ಲ, ಕೋಟ್ಯಾಂತರ ಹಣ ಸರ್ಕಾರ ಅನುದಾನ ಕೊಟ್ಟಿದೆ. ಮಹಾನಗರ ಪಾಲಿಕೆಯವರು ಅನುದಾನವನ್ನು ಅಲ್ಲಿ ಬಳಕೆ ಮಾಡಿ ಯು ಜಿ ಡಿ ಲೈನ್ ಮಾಡಿದ್ದಾರೆ. ಆ ಯು ಜಿ ಡಿ ಲೈನಿಗೆ ಟಾಯ್ಲೆಟು, ಬಾತ್ರೂಮು, ಅದರದ್ದು ಪೈಪ್ ಏನು ಕನೆಕ್ಷನ್ ಇದೆ ಯು ಜಿ ಡಿ ಕಲೆಕ್ಷನಿಗೆ ಕೊಡಬೇಕು ಮುಂದ್ಗಡೆ. ಇವರು ಮನೆ ಕಟ್ಟುವಾಗ ಏನು ಮಾಡಿದ್ದಾರೆ ಅಂತಂದರೆ ಎಲ್ಲವೂ ಡ್ರೈನೇಜ್ ಪೈಪ್ಗಳು ಆ ಹಿಂದ್ಗಡೆ ಕನೆಕ್ಷನ್ ಕೊಟ್ಟಿದ್ದಾರೆ, ಓಪನ್ ಚರಂಡಿಗೆ ಕೊಟ್ಟಿದ್ದಾರೆ ರಾಜಕಾಲುವೆಗೆ. ಆ ರಾಜಕಾಲುವೆ ಮಳೆ ಬಂದರೆ ದೊಡ್ಡ ದೊಡ್ಡ ಮಳೆ ಬರ್ತಾ ಇದ್ದಾವೆ, ಚರಂಡಿ ತುಂಬಿದರೆ ಇವರು ಏನು ಆ ಪೈಪ್ಲೈನ್ ಕಲೆಕ್ಷನ್ ಕೊಟ್ಟಿದ್ದಾರಲ್ಲ ಡ್ರೈನೇಜಿಂದ ಅದ್ರದ್ದು, ಅದು ಬಡ್ಡಿ ಸಮೇತ ವಾಪಸ್ ಬರ್ತಾ ಇದೆ ಇವರಿಗೆ, ವಾಪಸ್ ಬರ್ತಾ ಇದೆ ಅದು. ಆ ಗಲೀಜು ನೀರು ಬಂದಾಗ ರಾತ್ರಿ ಮಳೆ ಬರ್ತಾ ಇರುತ್ತೆ, ಕರೆಂಟ್ ಹೋಗಿರ್ತೈತಿ. ಇವರು ಸಣ್ಣ ಸಣ್ಣ ಪಾಪಗಳಿಗೆ, ಆ ಹಿರಿಯರಿಗೆ ಕುಂದ್ರಸ್ಕೊಂಡು ಕುತ್ಕೋಬೇಕು ನೀರು ಬಿಸಾಕಂತ. ಯಾಕೆ ಹೇಳ್ರಿ, ಇವರು ಆಲ್ಮೋಸ್ಟ್ ಇಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಬರೀ ಬಾಡಿಗೆ ಮನೆಯವರೇ ಇರೋದು ಇಲ್ಲಿ, ಬಾಡಿಗೆಗಿದ್ದಾರೆ. ಮನೆ ಮಾಲೀಕರು ಎಲ್ಲೋ ಬೇರೆ ಕಡೆ ಇದ್ದಾರೆ, ಕೆಲವೊಬ್ಬರು ಅಲ್ಲಿದ್ದಾರೆ. ಆ ಮನೆ ಮಾಲೀಕರಿಗೆ ಈ ಮಹಾನಗರ ಪಾಲಿಕೆಯವರು ಅದಕ್ಕೆ ಅವ್ರ ಮೇಲೆ ಕ್ರಮ ತಗೋಬೇಕಾ ಬೇಡ? ಮೇಡಮ್ ಅವರೇ, ಮಾನ್ಯ ಆಯುಕ್ತರೇ, ಈಗ ಮಹಾನಗರ ಪಾಲಿಕೆಯ ಅವಧಿ ಮುಗ್ದಿದೆ, ಇಲ್ಲಿ ಯಾರು ಮಾ ಕಾರ್ಪೊರೇಟರ್ಗಳು ಇಲ್ಲ, ಎಲ್ಲವೂ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಲಕ್ಷಾಂತರ ಜನ ಇಲ್ಲಿ ದಾವಣಗೆರೆಯಲ್ಲಿ ಜೀವಿಸ್ತಾ ಇದ್ದಾರೆ. ಇದರು ಇವು ಲಕ್ಷಾಂತರ ಜನ ಮಹಾನಗರ ಪಾಲಿಕೆ ಆಯುಕ್ತರಾದ ರೇಣುಕಾ ಮೇಡಮ್ ಅವರು ನಿಮ್ಮ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿದ್ದಾರೆ. ಇಲ್ಲಿ ಅವ್ರು ಯಾರೂ ಇಲ್ದ್ರೂ ಸಹ ಇಲ್ಲಿ ಕೆಲಸ ನಡೀತವೆ, ಏನು ನ್ಯೂನತೆಗಳು ಆಗಲ್ಲ, ಕೆಲಸ ಮಾಡಿಸ್ತಾರೆ ಅಂತ. ನೀವು ಸಹ ಈ ಕಡೆ ಗಮನ ಹರಿಸ್ತಾ ಇಲ್ಲ. ನಿಮ್ಮ ಅಧಿಕಾರಿಗಳು ಇದ್ದಾರೆ, ಹೆಲ್ತ್ ಆಫೀಸರ್ಗಳು ಇದ್ದಾರೆ, ಅವರಿಗೆ ಕೆಲಸ ಕೊಡಿ. ಅಲ್ಲಿ ಏನು ನ್ಯೂನತೆಗಳು ನಡೀತಾ ಇದ್ದಾವೆ ಅದ್ರ ಬಗ್ಗೆ ವರದಿ ತಗೊಂಡು ಅಲ್ಲಿ ಏನು ತಪ್ಪಾಗ್ತಾ ಇದ್ದರೆ ನೀವು ಆ್ಯಕ್ಷನ್ ತಗೊಳ್ಳಿ. ಯಾರು ರಾಜಕಾಲುವೆಗೆ ಕನೆಕ್ಷನ್ ಕೊಟ್ಟಿದ್ದಾರೆ ಅವರ ಮೇಲೆ ನೀವು ಕ್ರಮ ತಗೊಳ್ರಿ, ನಿಮಗೆ ಹಕ್ಕಿದೆ. ಅವರು ಬಾಡಿಗೆ ಕೊಟ್ಟು ಹೋಗಿ ಎಲ್ಲ ಕುತ್ಕೊಂಡಿದ್ದಾರೆ, ಇಲ್ಲಿ ಮನೆ ಬಾಡಿಗೆ ಇದ್ದರು ಕಷ್ಟ ಅನುಭವಿಸ್ತಾ ಇದ್ದಾರೆ, ತೊಂದರೆ ಅನುಭವಿಸ್ತಾ ಇದ್ದಾರೆ. ಮಳೆ ಬಂದರೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಯಾರು ಮನೆ ಮಾಲೀಕರು ಯು ಜಿ ಡಿ ಕಲೆಕ್ಷನ್ ಹಿಂದ್ಗಡೆ ಕೊಟ್ಟಿದ್ದಾರೆ ಅವರ ಮೇಲೆ ನೀವು ಖಡಕ್ಕಾಗಿ ನೀವು ನೀವು ಆ್ಯಕ್ಷನ್ ತಗೊಳ್ಳಿ. ನೀವು ಏನು ಮಾಡ್ತೀರೋ, ಅವರಿಗೆ ನೋಟಿಸ್ ಜಾರಿ ಮಾಡ್ತೀರೋ, ಅವ್ರ ಮೇಲೆ ದೂರ ಹಾಕ್ತ ದಾಖಲಿಸಿ ಮಾಡ್ತೀರೋ, ಏನು ಮಾಡ್ತೀರೋ ಗಮನ ಹಾರಿಸಿ.
ಇಡೀ ನಮ್ಮ ದಾವಣಗೆರೆಯಲ್ಲಿ ಎಲ್ಲಾದರೂ ಕಾರ್ಪೊರೇಷನ್ನಿಂದ ಏನಾದರೂ ಆಟೋಗಳು ಬರ್ತಾ ಇಲ್ಲ, ಕಸ ಹಾಕಕ್ಕೆ ತೊಂದರೆ ಆಗ್ತಾಯಿದೆ ನಮಗೆ, ಇವರು ಟೈಮ್ ಸರಿಯಾಗಿ ಬರ್ತಾಯಿಲ್ಲ ಅಂತ ದೂರ ಏನಾದರೂ ಇದ್ದರೆ ನೀವು ನಮಗೆ ನಮ್ಮ ಈ Vijaya Nudi Kannada News Channel ಗೆ ನೀವು ನಮ್ಮ ಗಮನಕ್ಕೆ ತರಿ. ಇದರ ವರದಿ ಸಹ ನಾವು ಮಾಡ್ತೀವಿ. ಎಲ್ಲರೂ ದಯವಿಟ್ಟು ಸ್ವಚ್ಛತೆ ಕಾಪಾಡಿ. ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಾ ಇದ್ದಾವೆ. ಅನ್ಯಾಯವಾಗಿ ಆಸ್ಪತ್ರೆಗಳಿಗೆ ಹಣ ಹಾಕಿ ಅನ್ಯಾಯವಾಗಿ ಯಾರು ಕಷ್ಟಪಡೋಕೆ ಹೋಗ್ಬೇಡ್ರಿ. ನಮ್ಮ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ಕಳಕಳಿಯಾಗಿ ಒಂದು ಮನವಿ ಮಾಡ್ತೀವಿ. ನಮ್ಮ ಈ ಸ್ಮಾರ್ಟ್ ಸಿಟಿ, ಸುಂದರವಾದ ನಗರ, ಇದರ ಬಗ್ಗೆ ತಾವು ಎಲ್ಲರೂ ಗಮನ ಕೊಡಿ. ಯಾರು ನ್ಯೂನತೆಗಳು ಮಾಡ್ತಾ ಇದ್ದಾರೆ, ನಾವು ಕೆಲವೊಬ್ಬರಿಗೆ ಹೇಳಿದ್ದೀವಿ ಕಸ ಬಿಸಾಕಿ ಹೋಗ್ತಾ ಇದ್ದಾರಂತ. ಜವಾಬ್ದಾರಿಯಿಂದ ಆಟೋ ಬರುತ್ತೆ ಮನೆ ಮುಂದೆ, ಅದ್ರ ಮೇಲೆ ಕಸ ಹಾಕಿ ಅವರಿಗೆ ಆ ಆಟೋಗಳಿಗೆ ಅಲ್ಲಿ ಸಹ ನೀವು ಬರೋ ಹೋಗೋಕ್ಕೆ ದಾರಿ ಮಾಡಿಕೊಡಿ. ನೀವು ಎಲ್ಲದಕ್ಕೂ ಒತ್ತುವರಿ ಮಾಡ್ಕೊಂಡು ಇಟ್ಕೋಬೇಡಿ. ನಾವು ಕೊನೆಯಾಗಿ ನಿಮಗೆ ಒಂದು ಒಂದೇ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀವಿ. ಸ್ವಚ್ಛತೆ ಕಾಪಾಡಿ. ನಮ್ಮ ಈ ಸುಂದರವಾದ ನಗರ ಸುಂದರವಾಗಿ ಇಟ್ಕೊಳಕ್ಕೆ ನಾವೆಲ್ಲರೂ ಪ್ರಯತ್ನಿಸೋಣ, ಶ್ರಮ ಪಡೋಣ. ನಮಸ್ಕಾರ.